ಇವರು ಸ್ಯಾಂಡಲ್ವುಡ್ನ ಚಾಕ್ಲೇಟ್ ಹೀರೋ, ದೊಡ್ಡ ಮನೆಯ ಸಿಂಪಲ್ ಹುಡುಗ, ಪಡ್ಡೆ ಹುಡುಗಿಯರ ಸೈಲೆಂಟ್ ಬಾಯ್. ಯಾರು ಅಂತ ನಂಗೆ ಗೊತ್ತಾಯ್ತು ಅಂತ ನಂಗೂ ಗೊತ್ತಾಯ್ತು, ನಿಮ್ಗೆ ಗೊತ್ತಾಯ್ತು ಅಂತ. ಯಾಕಂದ್ರೆ ನನ್ನ ಹಿಂದೆನೇ ಫೋಟೋ ಇದೆ ಅಲ್ವಾ, ಸೊ ಗೊತ್ತಾಗದೇ ಇರುತ್ತಾ? ಅಯ್ಯೋ, ನನ್ನ ಫೇವ್ರೇಟು ಕಂಟೆಸ್ಟೆಂಟು ಬಿಗ್ ಬಾಸ್ ಅಲ್ಲಿ ಅಂತ ಯೋಚನೆ ಮಾಡ್ತಿದ್ದೀರಲ್ವಾ? ಎಸ್, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಧರ್ಮ ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ಧರ್ಮ, ಹೇಗಿದ್ದೀರಾ?
Hi, super super fantastic.
ಅಂದರೆ ನಿಮ್ಮ ಸಿಂಪ್ಲಿಸಿಟಿನ ನೋಡಿ ಕ್ರಶ್ ಆಗದೆ ಇರೋ ಹುಡುಗಿರೇ ಇಲ್ಲ ಅನ್ಸುತ್ತಲ್ಲ?
ಅದಿನ್ನೂ ಗೊತ್ತಿಲ್ಲ, ಜಸ್ಟ್ ಇವಾಗ ಕಮೆಂಟ್ಸ್ ಬಾಕ್ಸ್ ಎಲ್ಲ ನೋಡಿದ್ದೀನಿ, ಕಮೆಂಟ್ಸ್ ಎಲ್ಲ ಬಂದೈತೆ.
ಹಾಂ.
ಆ, ಜನ ತುಂಬ ಚೆನ್ನಾಗಿ ಆ್ಯಕ್ಸೆಪ್ಟ್ ಮಾಡಿದ್ದಾರೆ. ಒಂದು ಬಿಗ್ ಬಾಸ್ ಪ್ಲ್ಯಾಟ್ಫಾರ್ಮು ನನಗೆ ತುಂಬ ಒಂದು ಒಳ್ಳೆ ಮೈಲೇಜ್ ಕೊಟ್ಟೈತೆ. I think ನನ್ನ ಲೈಫಲ್ಲಿ ಒಂದು ಸೆಕೆಂಡ್ ಇನ್ನಿಂಗ್ಸ್ ಅಂತ ಏನು ಹೇಳ್ತೀನಿ, I think big boss ಮುಖಾಂತರನೇ ಸಿಕ್ಕೈತೆ ನನಗೆ. ಆ್ಯಂಡ್ ಕಮೆಂಟ್ ಸೆಕ್ಷನ್ ನೋಡಿದಾಗ I think ಚಿಕ್ಕವರಿಂದ ಹಿಡಿದು ದೊಡ್ಡವರು ಪ್ರತಿಯೊಬ್ಬರನ್ನು ತುಂಬ ಇಷ್ಟಪಟ್ಟಿದ್ದಾರೆ.
ಹ್ಞೂ ಹ್ಞೂ
ಆ್ಯಂಡ್ ನಾನು ಕೆಲವೊಬ್ಬರು ಫ್ಯಾನ್ಸ್ಗಳೆಲ್ಲ ಮೀಟ್ ಮಾಡಿದಾಗ ಬಂದಾಗ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಕಣ್ಣಲ್ಲಿ ನೀರು ಹಾಕಿದ್ರು ನೀವು ಆಚೆ ಬಂದಾಗ ಅಂದರು.
ಹ್ಞೂ.
ಸೊ ಅದೆಲ್ಲ ನೋಡಿದಾಗ ನನಗೆ ತುಂಬ I think I am very blessed ಅಂತಲೇ ಹೇಳ್ಬೋದು.